ಆಮೇಲೆ ನಿಮಗೆ ಮಾರ್ಕೆಟಲ್ಲಿ ಕೊಡ್ತಾರಲ್ಲ ಚಕ್ಕೆ, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ.
ಹಾಂ, Lot of different.
ಹಾಂ, ಕಳೆದ 3 ವರ್ಷದಲ್ಲಿ ಪುತ್ತೂರಿನವ್ರು ಒಬ್ಬರು ಫೋನ್ ಮಾಡಿದೆ, ನಮ್ದೊಂದು ಚಕ್ಕೆ ಮರ ಇದೆ, ಹೆಂಗೆ ಅದು ಬಿಡಿಸೋ ವಿಧಾನ ಹೆಂಗೆ ಅಂತ.
Okay.
ಚಕ್ಕೆ ಗಿಡನ ಅದು?
ಹಾಂ,
ಹ್ಞೂ, ಚಕ್ಕೆ ಗಿಡ ಪಲಾವ್ ಎಲೆ ಅಂತಾರಲ್ಲ, ಸೇಮ್ ಇದೇ ಪಲಾವ್ ಎಲೆ.
ಅಲ್ಲ, ಚಕ್ಕೆ ಇದು.
ಚಕ್ಕೆದೇ ಬೇರೆ,
ಅಲ್ಲ, ಪಲಾವ್ಗೂ ಹಾಕ್ತಾರೆ ಎಲೆ ಇದು.
ಇಲ್ಲ ಇಲ್ಲ, ಇದಾಕಲ್ಲ, ಪರವಾಗಿಲ್ಲ.
ಇದು ಅಷ್ಟೇ.
ಇದು ಒಂದೇ ಇದೆ.
ಇಲ್ಲ, ಇದೇ ಬೇರೆ, ಇದೇ ಬೇರೆ.
ಸರ್, ಇದು ಪಲಾವ್ಗೆ ಹಾಕಲ್ವ ಎಲೆ?
ಚಕ್ಕೆ ಅಣ್ಣ ಇದು, ಚಕ್ಕೆ ಲವಂಗ
ಹಾಕ್ಬೋದು ಹಾಕ್ಬೋದು.
ಎರಡು
ಹಾಕಿರ್ತಾರಲ್ಲಣ್ಣ.
ಅಲ್ಲಲ್ಲ ನೋಡಿ, ಇದು ನಮಗೆ ಗೊತ್ತಿಲ್ಲ.
ರುಚಿ ಹತ್ತತ್ರ. ಹ್ಮ್
ಇದು 27 28 ವರ್ಷದ ಮರ ಇದು, ನಮ್ಗೆ ಐಡಿಯಾ ಇಲ್ಲ.
ಹ್ಮ್
ಸುಮ್ಮನೆ ನಮ್ಮಮ್ಮ ನಾವು ಕಬ್ಬು ಬೆಳೀತಿದ್ದಾಗ 98, 99, 97ರಲ್ಲಿ ಮಗ ಒಂದು ಚಕ್ಕೆಲ್ಲ ಮಗ ತಂದು ಹಾಕ್ಲಾ ಅಂದರು. ಸರಿ ತಂದ್ಬಿಡು ಹಾಕ್ಬಿಟ್ಟೆ ಅಷ್ಟೇ, ಅದು ಗೊತ್ತಾಗಲ್ಲ, ಐಡಿಯಾ ಇರಲಿಲ್ಲ ನನಗೆ. ಕಳೆದ 3 ವರ್ಷದಲ್ಲಿ ಪುತ್ತೂರಿನವ್ರು ಒಬ್ಬರು ಫೋನ್ ಮಾಡಿದೆ, ನಮ್ದೊಂದು ಚಕ್ಕೆ ಮರ ಇದೆ, ಹೆಂಗೆ ಅದು ಬಿಡಿಸೋ ವಿಧಾನ ಹೆಂಗೆ ಅಂತ. ಆಗ ಅವ್ರು ಹೇಳಿದ್ರು, ಇದು ಒಂದೇ ಸಿಂಗಲ್ ಟ್ರೀ ಬಿಟ್ಕೋಬೇಕು, ದಪ್ಪಗೆ ಕಾಂಡ ಒಂದೇ ಬಿಟ್ಕೋಬೇಕು,
ಹ್ಮ್ ಒಂದೇ ಕಾಂಡ
ಹಾಂ,
ಉಳಿ ಥರ ಇದು ಬ್ರಾಂಚ್ ಬಿಡಬೇಕು.
ಬ್ರಾಂಚ್ ಒಳಕ್ಕೆ
ಆ ಬ್ರಾಂಚ್ ಕಟ್ ಮಾಡೋದು ಇಲ್ಲಿಗೆ.
ಕಟ್ಟಿದಾಗ ಎಲ್ಲ ಚಿಳು ಜಾಸ್ತಿ ಬರ್ತದೆ.
ಇಲ್ಲ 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 ಇಲ್ಲ, ಕಟ್ ಮಾಡ್ಬಿಟ್ಟು ಕೆಳಗೆ ಕೆಡಿಕೊಳ್ಳೋದು, ಅರ್ಧ ಅಡಿಗೊಂದು ಅರ್ಧ ಅಡಿಗೊಂದು ಪೀಸ್ ಮಾಡೋದು.
ಹ್ಮ್ ಹ್ಮ್
ಒಣ ಹಾಕ್ಬಿಟ್ರೆ ಒಣಗತ್ತೆ, ಚಕ್ಕೆ ಬರ್ತದೆ.
ಮುಂದಿನ ವರ್ಷಕ್ಕೆ
ತಿರ್ಗಿ ಹಂಗೆ ಬ್ರಾಂಚ್ಗಳು
ಅಲ್ಲಲ್ಲ, ಈ ಚಕ್ಕೆ ಅಂದ್ರೆ ಈ ಮರನ ಒಳಗಡೆ ಚಕ್ಕೆ ಬರ್ತದೆ ಸರ್, ಮರ ಏನಿಲ್ಲ, ವೇಸ್ಟ್ ಅದು.
ಮೇಲಿರುತ್ತಲ್ಲ, ಇದಿರುತ್ತಲ್ಲ, ಇದೇನೆ ಈ ಚಕ್ಕೆ ಇದೆಯಲ್ಲ,
ಇಲ್ಲಿ ಮೇಲೆ ಕಂಡು ತಗೊಳ್ರಿ, ಇಲ್ಲೇ ಕೊಡ್ತೀನಿ ನೋಡ್ರಿ ಈಗ.
ಹಾ, ಇದು ಎಷ್ಟು ಸರ್?
ಇದೆ.
ಹಾಂ ತಗೊಳ್ಳಿ ಸರ್, ತಿನ್ನಿ
ಈಗ ನೋಡಿ ಅಲ್ಲಿ ಮುರಿದ್ರಲ್ಲ ನೋಡಿ, ಅದು ಚಕ್ಕೆ ಅದು.
ಹಾ, ಇದೆಲ್ಲ ಚಕ್ಕೆನೇ ಇದು.
ಸರ್.
ಬಾಯಿಗೆ ಹಾಕೊಳ್ಳಿ, ಖಾರ ಖಾರವಾಗಿರುತ್ತೆ ನೋಡಿ.
ಆಮೇಲೆ ನಿಮಗೆ ಮಾರ್ಕೆಟಲ್ಲಿ ಕೊಡ್ತಾರಲ್ಲ ಚಕ್ಕೆ, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ.
ಹಾ, ಲಾಟ್ ಆಫ್ ಡಿಫ್ರೆಂಟ್.
ಹಾಂ
ಓಕೆ, ಕೊಡಿ ಸರ್.
ಅವು ಇಲ್ಲೆಲ್ಲ ಚಕ್ಕೆ ಬರಲ್ಲ, ಇದು
ಬರ್ರಿ, ಬರುತ್ತೆ. ಮರ ಕಟ್ ಮಾಡ್ಬಿಟ್ರೆ ಒಂದು
ಮೂವ್ಮೆಂಟ್ ಆಯ್ತು.
ಚಕ್ಕೆ ಬಿಟ್ಕೊಳತ್ತೆ,
ಪೀಸ್ ಮಾಡೋದು ಬರ್ತದೆ.
ಹ್ಮ್
ಹ್ಞೂ,
ಖಾರ ಖಾರವಾಗಿರುತ್ತೆ ನೋಡ್ರಿ, ಗಮ್ಮನತ್ತೆ.
ಅವ್ರು ಕೊಡ್ರಿ.
ಸಿಂಪಲ್ ನೋಡಿದ್ರೆ ಒಂಥರ ಸೌದೆ ಕಾಣಕ್ ಕಾಣ್ತದೆ ಇದು. ಇದು ವೇಸ್ಟ್ ಅಲ್ವಾ ಸರ್?
ಹ್ಞೂ,
ಇದು ಎಷ್ಟು
ಅದು ವೇಸ್ಟ್.
ಅವೇ ಅಷ್ಟು.
ಈಗ ಸರ್ ಇದು ಇದೇ ಪ್ಲಾಂಟ್ ಅನ್ಕೊಂಡ್ರೆ ಒಂದೇ ಕಾಂಡನ ಬಿಡ್ಬೇಕಿತ್ತು ಕಾಂಡ ಬೆಳೆಯಕ್ಕೆ.
ಹ್ಞೂ, ದಪ್ಪ ಆಗ್ಬೇಕು ಸರ್ ಅದು.
ಅಲ್ಲ ಅಲ್ಲ, ಹೇಳಿ ಎಕ್ಸಾಂಪಲ್ ದಪ್ಪ ಈಗ ಇದು ಇಷ್ಟು ದಪ್ಪ ಆಗಿದೆ ಒಂದನ್ನೇ
ಹಾಂ ಹಾಂ, ಇದು ಬ್ರಾಂಚಸ್ ಬಿಟ್ಕೋಬೇಕು.
ಸರ್? ಇದು ಇದಕ್ಕಿಂತ ಸಹ ಚಕ್ಕೆನ ಇದ್ರಲ್ಲಿ ಎತ್ತಿದ್ರೆ ಒಳ್ಳೆ ಕ್ವಾಲಿಟಿ ಬರ್ತದೆ. ಇದು ಕ್ವಾಲಿಟಿ ಇಲ್ಲ,
ಹಾಂ, ಇದು ಸುಮ್ಮನೆ ನಿಮಗೆ ತೋರ್ಸಕ್ಕೆ ಮಾಡಿದ್ದು.
ಇದೇನು ಕ್ವಾಲಿಟಿ ಇಲ್ಲ, ಇದೇನು ಅಷ್ಟೇನು ಇದು ಬರ್ತಲ್ಲ ನೋಡಿ.
ಈಗ ನಮ್ಮ ಮನೆಗೆ ಹೋಯ್ತೀವಿ, ಒಂದು ತೋರಿಸ್ತೀನಿ ನಿಮಗೆ. ಏ ಭಾರಿ ಸೂಕ್ಷ್ಮ.
ಇದೆಯಲ್ಲ ಇದು ಈ
ಹಾಂ,
ಈ ಕಟ್ ಹಿಂಗ್ ಕಟ್ ಮಾಡ್ಬೇಕಂತಲ್ಲ,
ಲೇಯರು. ಹೌದು,
ಅರ್ಧ ಅಡಿಗೆ ಬಂದು ಕಟ್ ಮಾಡಬೇಕು.
ಅವಾಗ ಹಿಂಗ್ ಕವಲ್ ಹೊಡ್ಕೊಳತ್ತ.
ಇಲ್ಲ, ಇಲ್ಲಿ ಮಾಡಿದೀವಲ್ಲ ಸರ್, ಇದು ಈ ಬ್ರಾಂಚಸ್ ಇತ್ತಲ್ಲ, ಎರಡೇ ಬಿಟ್ಟಿದ್ದೀವಿ. ಈ ಬ್ರಾಂಚಸ್ ಕಟ್ ಮಾಡ್ದು ಇದನ್ನ ಅರ್ಧ ಅಡಿಗೆ ಅರ್ಧ ಅಡಿಗೆ ಒಂದೊಂದು ತುಂಡು ಹಾಕ್ಬೇಕು. ಒಣಗಿಸ್ಬಿಟ್ರೆ ಪೂರ್ಣ ಎಲ್ಲ ಮೇಲೆ ಚಕ್ಕೆ ಬರ್ತದೆ ಒಳಗೆ.
ಮರನೇ ಹೋಗತ್ತಲ್ಲ ಸರ್,
ಇನ್ನು ಮುಂದ್ ವರ್ಷಕ್ಕೆ ಇದು ಕಟ್ ಮಾಡಿ ಮರವೇ ಮುಗ್ದೋಯ್ತು.
ಅದಕ್ಕೆ ಮತ್ತೆ ಬ್ರಾಂಚಸ್ ತಗೊಳ್ಳಿ ಅಂತ ಹೇಳೋದು.
ಬ್ರಾಂಚ್ ಬಿಡ್ತಾರಲ್ಲ,
ಈ ತರ ಬ್ರಾಂಚ್ಗಳು ತಗೋಬೇಕು.
ಎಸ್, ದಪ್ಪ ಬರೋ ಗಂಟ ಕಾಯ್ಬೇಕು.
ದಪ್ಪ ಗಂಟ ಬಿಡ್ಬೇಕು ನೋಡಿ.
ಹಾ
ಅಲ್ಲಿ ಮೇಲೆ ಕಾಣ್ತಲ್ಲ ಸರ್, ಆ ಬ್ರಾಂಚ್ಗಳು ಕಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋದು.
ಈ ಬ್ರಾಂಚಸ್ ಕಟ್ ಮಾಡಿ ಅದನ್ನ ಒಂದ್ ಅರ್ಧ ಅಡಿ ಒಂದ್ ಅಡಿ ಕಟ್
ಹಾ, ಹೌದು,
ಈ
ಅರ್ಧ ಅಡಿ ಅರ್ಧ
ಮಾಡ್ಬೇಕು.
ಬ್ರಾಂಚ್ ಇರಂಗೆ ಬಿಡ್ಬೇಕು.
ಅಡಿ ಕಟ್ಕೋಬೇಕು.
ಇದಂಗೆ ಬಿಡ್ಬೇಕು.
ಸರ್ ಇದು ಪ್ಲಾಂಟೇಶನ್ ಮಾಡಿ ಹಾರ್ವೆಸ್ಟಿಗೆ ಎಷ್ಟು, ಏನು ಇದ್ರದ್ದು ಕತೆ ಏನು, ಹೆಂಗೆ?
ನನ್ನ ಪ್ರಕಾರ ಒಂದು 10 ವರ್ಷ ಬೇಕು ಸರ್,
10 ವರ್ಷ ಬೇಕು ಚಕ್ಕೆಗೆ,
10 ವರ್ಷ ಬೇಕು,
10 ವರ್ಷ ಮಿನಿಮಮ್ ಬೇಕೇ ಬೇಕು.
ಬೇಕೇ ಬೇಕು.
ನೀರು ಎಕ್ಸಸ್ ಬೇಕಾ ಕಮ್ಮಿ ಬೇಕಾ?
ಇಲ್ಲ ಕಡಿಮೆ ಇದ್ರೆ ಸಾಕು ಸಾಕು.
ನೀರು ಕಮ್ಮಿ ಇದ್ರೆ ಸಾಕು. ಎಷ್ಟು ತಗೊಳತ್ತೆ ಡಿಶ್ ಇದು ಸ್ಪೇಸು?
ಏನು ಅದು 30 ಅಡಿನೇ ಮರ ಆಗುತ್ತೆ, ಈಗ ಈ ಥರ ದೊಡ್ಡ ಮರ ಆಗುತ್ತೆ.